ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂತಂದರೆ, ನಿಮಗೆ ಯೂಟ್ಯೂಬಲ್ಲಿ ಅರ್ನ್ ಮಾಡೋದು ಹೇಗೆ ಅನ್ನೋದು ಒಂದು ಎರಡು ಮೂರು ಟಿಪ್ಸ್ ಹೇಳ್ತೀನಿ. ಮೊದಲನೇದಾಗಿ, ಯೂಟ್ಯೂಬಲ್ಲಿ ನಿಮಗೆ ಅರ್ನ್ ಅಂದರೆ ಯೂಟ್ಯೂಬ್ ಅರ್ನ್ ಬಗ್ಗೆನೇ ನೀವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದರದ್ದೇ ಆದಂಥ ಒಂದು ಅರ್ನಿಂಗ್ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕೆಂತಂದರೆ ಯೂಟ್ಯೂಬ್ ಕಂಟೆಂಟ್ ಬಗ್ಗೆ ನೀವು ತಗೊಂಡು ವೀಡಿಯೋ ಮಾಡಿರ್ತೀರ. ಸೊ ಅದರಿಂದ ನಿಮಗೆ ಮಿನಿಮಮ್ ಅಂದ್ರೂ ಸಾವಿರ ವ್ಯೂಸ್ಗೆ ನಮ್ಮ ಇಂಡಿಯನ್ಸ್ ರುಪೀಸ್ ಪ್ರಕಾರ ಎಂಬತ್ತ್ಮೂರು ರೂಪಾಯಿ ಎಪ್ಪತ್ತೆರಡು ಪೈಸೆ ಇದೆ. ಅಂದರೆ ನೀವು ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋ ವೀಡಿಯೋಗಳನ್ನು ಯೂಟ್ಯೂಬ್ ಅರ್ನ್ ಬಗ್ಗೆ ನೀವು ವೀಡಿಯೋ ಮಾಡಿ ಹಾಕಿದ್ರಿ ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಒಂದು ಸಾವಿರ ವ್ಯೂಸ್ಗೆ ನಮ್ಮ ಇಂಡಿಯನ್ಸ್ ಅಂದರೆ ಒಂದು ಡಾಲರ್ಗೆ ನಮ್ಮ ಇಂಡಿಯನ್ ರುಪೀಸಲ್ಲಿ ಎಂಬತ್ತ್ಮೂರು ರೂಪಾಯಿ ಎಪ್ಪತ್ತೆರಡು ಪೈಸೆ ಇದೆ ಅಟ್ ಪ್ರೆಸೆಂಟು. ಸೊ ನಿಮಗೆ ಒಂದು ಸಾವಿರ ವ್ಯೂಸ್ಗೆ ಒಂದು ಡಾಲರ್ ಬಂದೇ ಬರುತ್ತೆ. ಹಾಗಾಗಿ ಯೂಟ್ಯೂಬ್ ಅರ್ನ್ ಬಗ್ಗೆನೇ ನೀವು ಆದಷ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ನೀವು ಯೂಟ್ಯೂಬಲ್ಲಿ ಬಹಳ ಬೇಗ ಒಂದು ಅರ್ನ್ ಮಾಡಲಿಕ್ಕೆ ಇದು ಒಂದು ಟಿಪ್ಸ್ ಆಗಿದೆ. ಸೊ ಇದನ್ನು ಫಾಲೋ ಮಾಡಿ. ಹಾಗೆ ನೀವು ಆದಷ್ಟು ವಿಡಿಯೋಗಳನ್ನ ಪ್ರತಿದಿನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ನಿಮಗೆ ಒಂದು ಪ್ರತಿದಿನ ಮಿನಿಮಮ್ ಅಂದ್ರೂ ಅಟ್ಲೀಸ್ಟ್ ಒಂದು ವೀಡಿಯೋನಾದ್ರು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಬೇಗ ಕಾಣೋಕ್ಕೆ ಒಂದು ದಾರಿಯಾಗುತ್ತೆ. ಸೊ ನೀವು ಆದಷ್ಟು ಅರ್ನಿಂಗ್ ಬಗ್ಗೆನೇ ವೀಡಿಯೋ ಮಾಡಾಕಿ ಯೂಟ್ಯೂಬಲ್ಲಿ. ಅದಾದಮೇಲೆ ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮಗೆ ಬೇರೆ ಬೇರೆ ಥರ ವೀಡಿಯೋಗಳು ಮಾಡೋಕ್ಕಾದ್ರೆ ನಿಮಗೆ ಅದರದ್ದೇ ಆದಂಥ ಒಂದು ರೇಟಿಂಗ್ ಇರುತ್ತೆ. ಅಂದರೆ ಅದರದ್ದೇ ಆದಂಥ ಒಂದು ರೆವಿನ್ಯೂ ಬೇರೆ ಬೇರೆ ಥರ ಇರುತ್ತೆ. ಸೊ ಅದರಿಂದ ನಿಮಗೆ ಆದಷ್ಟು ಯೂಟ್ಯೂಬ್ ಅರ್ನಿಂಗ್ ಬಗ್ಗೆ ಅಥವಾ ಯೂಟ್ಯೂಬ್ ಮಾನಿಟೇಷನ್ ಹೇಗೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಅದನ್ನು ನಿಮ್ಗೆ ಹೇಳಿದ್ದೀನಿ.
ಈ ರೀತಿ ಆದಷ್ಟು ಯೂಟ್ಯೂಬ್ ಬಗ್ಗೆನೇ ನೀವು ಆದಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಅದ್ರ ಬಗ್ಗೆ ಇದ್ದಷ್ಟು ನಿಮಗೆ ರೆವಿನ್ಯೂ ಜಾಸ್ತಿ ಆಗುತ್ತೆ. ಯಾಕೆಂತಂದರೆ ಈಗಿನ ಯುವಕರು ಹಾಗೂ ಯೂತ್ಸ್ ಎಲ್ಲ ಇಷ್ಟಪಡೋದು ಹೇಗೆ ಅಂತಂದರೆ, ನಾನು ಒಬ್ಬ ಯೂಟ್ಯೂಬರ್ ಆಗಬೇಕು ಅಂತ ಹೇಳಿ ತುಂಬ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಬ. ನಿಮಗೆ ಇನ್ನೊಂದು ವಿಷಯ ಹೇಳಕ್ಕೆ ಬಂದಿದ್ದೀನಿ, ಏನಂತಂದರೆ ನಿಮ್ಗೆ ಆದಷ್ಟು ನೀವು ವೀಡಿಯೋಗಳನ್ನ ಕಡಿಮೆ ಟೈಮಲ್ಲಿ ವೀಡಿಯೋ ಮಾಡೋಕ್ಕೆ, ಅದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಯಾಕೆಂತಂದರೆ ನಿಮಗೆ ಹಿಂದಿನ ಹಿಂದಿನ ವೀಡಿಯೋದಲ್ಲೇ ನಾನು ನಿಮಗೆ ಹೇಳಿದ್ದೀನಿ, ಅದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಯಾಕೆಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡ್ಕೋಬೋದು. ನನ್ನ ನನ್ನ ಪ್ರತಿಯೊಂದು ವೀಡಿಯೋನು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದನ್ನು ಅದರಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡ್ಬೋದು. ನೀವು ಯೂಟ್ಯೂಬ್ ಕ್ರಿಯೇಟರ್ ಆಗಬೇಕು ಅಂತಂದರೆ, ಯೂಟ್ಯೂಬರ್ಸ್ ಆಗಬೇಕು ಅಂತಂದರೆ ಯಾವ ರೀತಿ ನಿಮಗೆ ಅದು ಯಾವ ರೀತಿ ಚಾನಲ್ ಮಾಡಬೇಕು, ಯಾವ ರೀತಿ ಅದಕ್ಕೆ ಏನೇನು ಪ್ರೊಸೆಸ್ ಬೇಕು ಅಂತ ಹೇಳಿ ಅದರಲ್ಲೇ ಎಲ್ಲ ವೀಡಿಯೋಗಳನ್ನ ಹಾಕಿರ್ತೀನಿ. ಅದನ್ನು ನೋಡಿ ನೀವು ತಿಳ್ಕೊಳ್ಳಿ. ನೀವು ಒಬ್ಬ ಒಬ್ಬ ಒಳ್ಳೆಯ ಯೂಟ್ಯೂಬರ್ ಆಗಬೇಕು ಅಂತ ನನ್ನ ಒಂದು ಆಸೆ. ಆಮೇಲೆ ಇನ್ನೊಂದು ಏನಂತಂದರೆ, ನನ್ನ ಒಂದು ಚಾನಲ್ನ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ನಿಮಗೆ ಒಳ್ಳೊಳ್ಳೆ ಒಂದು ಅಪ್ಡೇಟ್ಗಳನ್ನ ನಾನು ಕೊಡ್ತಾ ಇರ್ತೀನಿ. Thank you so much. ನಮಸ್ಕಾರ.